ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. Welcome to Appu Akash vlogs channel friends. Friends, ಇವತ್ತು ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ. ಇವತ್ತು ಅಮ್ಮನ ಮನೇಲಿ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ದೀಪ ಹಚ್ತಾ ಇದ್ದೀನಿ. ತುಂಬ ನಿಧಾನಕ್ಕೆ ಮಾಡೋದು. ಹಾಗೆ ಇವಾಗ ಇಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ನಮ್ಮ ಯಜಮಾನ್ರ ಮನೆಗೆ ಹೋಗ್ತೀನಿ. ಆ ವಿಡಿಯೋನೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅವನು ಅಲ್ಲೇ ಕೂತು ಮಂಚದ ಮೇಲೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದ. ಅದಕ್ಕೆ ಹಿಂಗೆ ಬಂದು ಹತ್ರದ ಹತ್ರಕ್ಕೆ ಬಂದು ಮಾಡು ಅಂತ ಹೇಳಿದೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಅವನಿವಾಗ ನನ್ನ ಕ್ಯಾಮ್ರಕ್ಕೋಸಿ ಮುಖ ತೋರ್ಸಮ್ಮ ಅಂತಾನೆ. ನನಗೆ ನಗು ಬರುತ್ತೆ. ಕ್ಯಾಮ್ರಾ ನೋಡಿಕೊಂಡು ಸ್ವಲ್ಪ ಅಮ್ಮ ಕ್ಯಾಮ್ರಕ್ಕೆ ಸ್ವಲ್ಪ ಮುಖ ತೋರ್ಸಮ್ಮ ಅಂತ ಅಂತ ಇದ್ದಾನೆ. ಸರಿ ಆಯಿತು ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೆ ಯಾವುದೇ ಥರದ ನೈವೇದ್ಯ ಏನೂ ಮಾಡಿಟ್ಟಿಲ್ಲ, ಗುರುವಾರನೇ ಮಾಡಿದೆ ಅಂದ್ಬಿಟ್ಟು. ಅಂದರೆ ನನಗೇನಪ್ಪ ಅಂದರೆ ತುಂಬ ತುಂಬ ಸುಸ್ತಾದಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಇಲ್ಲಿ ಇಲ್ಲೂ ಮನೆ ಕ್ಲೀನ್ ಮಾಡಿ, ವಾರ ಪೂಜೆ ಎಲ್ಲ ಮಾಡಿ, ಮತ್ತು ಆ ಮನೆಗೂ ಹೋಗಿ ಅಲ್ಲೂ ಮಾಡಬೇಕಲ್ವ, ಏನೋ ಒಂಥರ ರಿಸ್ಕ್ ಅನಿಸುತ್ತೆ, ಓಡಾಡೋದೇ ತುಂಬ ಕಷ್ಟ. ಆ ಥರ ಇರಬೇಕಾದ್ರೆ ಇಷ್ಟು ಕೆಲಸ ಮಾಡ್ತಾ ಇರೋದೇ ಹೆಚ್ಚು. ಹಾಗಾಗಿ ಏನು ಮಾಡೋದಪ್ಪ, ಮಾಡಲೇಬೇಕು, ವಿಧಿ ಇಲ್ಲ ಅಂತ ಮಾಡ್ತಾ ಇರ್ತೀನಿ. ಆದರೂ ಅಮ್ಮ ಸ್ವಲ್ಪ ಮನೆಗಿನೆ ಎಲ್ಲ ಒರೆಸ್ಕೊಡ್ತಾರೆ. ನಾನು ಸ್ನಾನ ಮಾಡಿಕೊಂಡು ದೇವರು ಫೋಟೋ ಗೀಟೋ ಒರೆಸ್ಕೊಂಡು ಅದು ಆ ಕೆಲಸ ನಾನು ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನನಗೆ ಏನಪ್ಪ ಅಂತಂದರೆ ಒಂದು ವಿಷಯ ಹೇಳಲೇಬೇಕು ಫ್ರೆಂಡ್ಸ್. ಈಗ ನೆಕ್ಸ್ಟ್ ವೀಡಿಯೋ ಬಂದರೆ ಅದು ನೋಡಿ, ಈ ವಿಡಿಯೋ ನಮ್ಮ ಯಜಮಾನ್ರ ಮನೆಯದು. ಹಾಗೆ ಈ ವಿಷಯ ಹೇಳ್ತೀನಿ. ಏನಪ್ಪ ಅಂತಂದರೆ ನಮ್ಮ ನಾನು ಒಂದು ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಮೈ ಮೇಲೆ ದೇವ್ರು ಬರುತ್ತೆ. ಅವರು ದೇವ್ರು ಬಂದ ಮೇಲೆ ಅವ್ರು ಹೇಳಿದ್ರು, ನೀವು ನನಗೆ ತುಪ್ಪದ ದೀಪ ಹಚ್ಚಿ ಅಂತ, ಮಣ್ಣಿನಲ್ಲಿ ತುಪ್ಪದ ದೀಪ ಹಚ್ಚಿ ಅಂತ ಹೇಳಿದ್ರು. ನಾನು ಆಯಿತು, ಮೂರು ವಾರ ತುಪ್ಪದ ದೀಪ ಹಚ್ಚಿ ಅಂತ ಹೇಳಿದ್ದಾರೆ. ನಾನು ಈಗ ಎರಡನೇ ವಾರ ಈಗ ನೋಡಿ ಇಲ್ಲಿ ನಮ್ಮ ಯಜಮಾನ್ರ ಮನೇಲಿ ಪೂಜೆ ಮಾಡಿಬಿಟ್ಟು ನನ್ನ ಮಗ ವಿ ನನ್ನ ಮಗನೂ ಇಲ್ಲಿಗೆ ಬಂದಿದ್ದಾನೆ, ಅವನು ವೀಡಿಯೋ ಮಾಡ್ತಾ ಇದ್ದಾನೆ. ನಾನು ಪೂಜೆ ಮಾಡಿಬಿಟ್ಟು ಆ ದೇವಸ್ಥಾನಕ್ಕೆ ಹೋಗ್ತೀನಿ. ಆಮೇಲೆ ನನಗೆ ಅನ್ನಿಸ್ತು, ರಾಯರು ನನಗೆ ಕನ್ಸಲ್ಲಿ ಬಂದುಬಿಟ್ಟು ಒಂದು ವಾರ ಹಚ್ಚಿದೆ, ನೆಕ್ಸ್ಟು ಈ ವಾರ ನಾನು ಹೋಗಬೇಕಿತ್ತು. ಅಷ್ಟು ಅದಕ್ಕೂ ಮುಂಚೆ ರಾಯರು ನನಗೆ ಕನ್ಸಲ್ಲಿ ಬಂದುಬಿಟ್ಟು ಹೇಳಿದ್ದು, ನೋಡು ನೀನು ನನಗೆ ಮಣ್ಣಿನ ತುಪ್ಪದ ದೀಪನ ನೀನು ನನಗೆ ಹಚ್ಚುತ್ತೀಯಲ್ವಾ, ಅದಕ್ಕೋಸ್ಕರ ಶನಿದೇವರು ಆಸೆ ಪಟ್ಟು ಕೇಳಿದ್ದಾರೆ, ಅವ್ರಿಗೂ ಅವರಿಗೂ ತುಪ್ಪದ ದೀಪ ಹಚ್ಚಿಸ್ಕೋಬೇಕು ನಿನ್ನ ಕೈಲಿ ಅಂತ ತುಂಬ ಆಸೆ ಆಗೈತೆ. ಅದಕ್ಕೋಸ್ಕರ ಅವರು ನಿನ್ನ ಮೂರು ವಾರ ಬಂದು ನನಗೆ ಒಂಬೊಂಬತ್ತು ತುಪ್ಪದ ದೀಪ ಹಚ್ಚು ಅಂತ ಹೇಳಿದ್ದಾರೆ, ನೀನು ಹೋಗಿ ಹಚ್ಚು, ನಿನ್ಗೆ ಒಳ್ಳೇದಾಗುತ್ತೆ ಅಂತ ಕನಸಲ್ಲಿ ಬಂದು ರಾಯರು ಹೇಳಿದ್ರು. ಇವಾಗ ನಾನು ಇಲ್ಲಿ ಪೂಜೆ ಮಾಡಿಬಿಟ್ಟು ನನ್ನ ಮಗನ ಜೊತೆ ಹೋಗ್ತೀನಿ ದೇವಸ್ಥಾನಕ್ಕೆ. ಇದು ಎರಡನೇ ವಾರ. ನೆಕ್ಸ್ಟ್ ಇನ್ನೊಂದು ವಾರ ಹೋಗಿ ಒಂಬೊಂಬತ್ತು ಮಣ್ಣಿನ ತುಪ್ಪದ ದೀಪನ ಹಚ್ತೀನಿ ಫ್ರೆಂಡ್ಸ್. ಓಕೆ, ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಹೋಗ್ತೀನಿ. ಆಕಾಶು ಇಲ್ಲೇ ಇದ್ದಾನೆ ನೋಡಿ, ಅವನು ಒಂದು ಬೆಡ್ಶೀಟ್ ಹಾಸ್ಕೊಂಡು ಮಲಗಿದ. ಇವಾಗ ಎದ್ದು ಈ ಕಡೆ ಬಂದು ವೀಡಿಯೋ ಮಾಡ್ತಾ ಇದ್ದಾನೆ. ಆವಾಗ ಅಲ್ಲಿ ಅವಾಗೆಲ್ಲ ಆ ಸೈಡ್ ಮಾಡ್ದೆ, ಇವಾಗ ಎದ್ದು ಬಂದು ಈ ಸೈಡು ವೀಡಿಯೋ ಮಾಡ್ತಾ ಇದ್ದಾನೆ. ಹೆಂಗೋ ಅವ್ನು ಅವನು ಸ್ಕೂಟ್ರಲ್ಲಿ ನನ್ನನ್ನು ಕರ್ಕೊಂಡು ಹೋಗ್ತಾನೆ ನೋಡಿ. ಅಲ್ಲೊಂದು ಬೆಡ್ಶೀಟ್ ಹಾಸ್ಕೊಂಡು ಮಲಗಿದ. ಓಕೆ ಫ್ರೆಂಡ್ಸ್, ದೇವರು ದೇವಸ್ಥಾನ ಅಂದರೆ ಅವ್ನು ಸ್ವಲ್ಪ ದೂರನೇ ಇರ್ತಾನೆ. ಆಗಲೇ ಗೊಣಗೊಣ ಅಂತ ಅದನ್ನೇ ನಿಂಗೆ ಕರ್ಕೊಂಡು ಹೋಗ್ಬೇಕಾ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you, thank you for watching.